ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆಯನ್ನು ನೋಡಲು ನಮ್ಮ ಚಾನಲ್ ಮಾಡಿ ಬನ್ನಿ ಫ್ರೆಂಡ್ಸ್ ಇವತ್ತು ಪ್ರತಿ ನೂರು ಕೆಜಿಗೆ ಅಡಿಕೆ ಎಷ್ಟು ಟೆಂಡರ್ ಆಗಿದೆ ಅಂತ ನೋಡೋಣ ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ ಐವತ್ನಾಲ್ಕು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಭದ್ರಾವತಿ ರಾಶಿ ಅಡಿಕೆ ಬೆಲೆ ಐವತ್ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಶಿರಸಿ ರಾಶಿ ಅಡಿಕೆ ಬೆಲೆ ನಲವತ್ತೊಂಬತ್ತು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು ರೂಪಾಯಿ ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ ಮೂವತ್ತೈದು ಸಾವಿರದ ಇನ್ನೂರ ಎಪ್ಪತ್ತೆರಡು ರೂಪಾಯಿ ಶಿವಮೊಗ್ಗ ಬೆಟ್ಟೆ ಅಡಿಕೆ ಬೆಲೆ ಐವತ್ತೈದು ಸಾವಿರದ ನೂರ ಇಪ್ಪತ್ತೊಂಬತ್ತು ರೂಪಾಯಿ ಶಿವಮೊಗ್ಗ ಸರಕು ಅಡಿಕೆ ಬೆಲೆ ಎಪ್ಪತ್ತೈದು ಸಾವಿರದ ಒಂಬತ್ತು ರೂಪಾಯಿ ಸಿದ್ದಾಪುರ ರಾಶಿ ಅಡಿಕೆ ಬೆಲೆ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಒಂಬತ್ತು ರೂಪಾಯಿ ಯಲ್ಲಾಪುರ ರಾಶಿ ಅಡಿಕೆ ಬೆಲೆ ಐವತ್ನಾಲ್ಕು ಸಾವಿರದ ಆರುನೂರ ಹತ್ತೊಂಬತ್ತು ರೂಪಾಯಿ ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಮಳವಳ್ಳಿ ಕೊಬ್ಬರಿ ಮಾರ್ಕೆಟ್ ಬೆಲೆ ಒಂಬತ್ತು ಸಾವಿರದ ರೂಪಾಯಿ ಅರಸೀಕೆರೆ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಂಟು ಸಾವಿರದ ಎಂಟುನೂರು ಹತ್ತು ರೂಪಾಯಿ ತಿೂರು ಕೊಬ್ಬರಿ ಮಾರ್ಕೆಟ್ ಬೆಲೆ ಒಂಬತ್ತು ಸಾವಿರದ ಮುನ್ನೂರ ರೂಪಾಯಿ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ